ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿಯ ಸಂಚಿಕೆ ಮುಂದಿನ ಭಾಗದ ಪ್ರೋಮೋ ಏನಾಗಿದೆ ನೋಡೋಣ ಬನ್ನಿ. ಈ ಕಡೆ ದೇವ್ಯಾನಿ ಖತರ್ನಾಕ್ ಪ್ಲಾನ್ ಹೇಳ್ಕೊಡ್ತಾ ಇರ್ತಾಳೆ ಮಗಳಿಗೆ. ಅವಳು ವಿಡಿಯೋ ಮಾಡಿಟ್ಟಿರೋದನ್ನ ಏನಾದ್ರು ಅಜಿತ್ತು ಅಜ್ಜಿ ಏನಾದ್ರು ನೋಡಿದ್ರೆ ಜೀವನ ಪರ್ಯಂತ ನಿನ್ನ ಕ್ಷಮೆ ನೀಡೋದಿಲ್ಲ. ಮೊದಲು ಹೋಗಿ ಆ ವಿಡಿಯೋನ ಡಿಲೀಟ್ ಮಾಡು, ಇವತ್ತ ನಾಳೆ ನಾಳಿದ್ದು ಅಂತ ಕೂತ್ಕೋಬೇಡ, ಈ ಕ್ಷಣದಲ್ಲೇ ಹೋಗಿ ಕೆಲಸ ಮಾಡು ಅಂತ ಹೇಳಿ ಹೇಳ್ತಾಳೆ. ಆ ಹೇಳಿದ್ಮೇಲೆ ಇವಳು ಅಂಜು ರೂಮಿಗೆ ಬರ್ತಾಳೆ. ರೂಮಿಗೆ ಬಂದು ಅಲ್ಲೆಲ್ಲ ಹುಡ್ಕಾಡ್ತಾ ಇರ್ತಾಳೆ. ಹುಡ್ಕಾಡ್ತಾ ಇದ್ರೆ ಫೋನು ಸಿಗೋದಿಲ್ಲ. ಅಷ್ಟರಲ್ಲಿ ಭೂಮಿ ಬಂದ್ಬಿಡ್ತಾಳೆ. ಭೂಮಿ ಬಂದ ತಕ್ಷಣ ಫೋನ್ ಹಿಂಗೆ ಎತ್ಕೋತಾಳೆ, ಅಷ್ಟು ಭೂಮಿ ಬಂದು ಕಿತ್ಕೊಳ್ತಾಳೆ. ಯಾಕೆ ಯಾಕೆ ಫೋನ್ ಕಿತ್ಕೊಳ್ತೀಯ? ನಂದು ಫೋನು, ಅದಕ್ಕೆ. ಅದರಲ್ಲಿ ವಿಡಿಯೋ ಇದೆಯಲ್ಲ ಡಿಲೀಟ್ ಮಾಡು. ಓ ಡಿಲೀಟ್ ಮಾಡಿ, ವಿಡಿಯೋ ಡಿಲೀಟ್ ಮಾಡಕ್ ಬಂದಿದ್ದೀರಾ? ಇದನ್ನ ಓಪನ್ ಮಾಡ್ಕೊಡ್ತೀನಿ ನಡೀರಿ ಮಾಡಿ. ಓಪನ್ ಮಾಡ್ಕೊಡ್ತಾಳೆ. ಆ ಓಪನ್ ಮಾಡ್ಕೊಟ್ಮೇಲೆ ಇಲ್ಲಿ ವಿಡಿಯೋನೇ ಇಲ್ಲ. ಏನಾಯ್ತೆ ವಿಡಿಯೋ? ಆ ವಿಡಿಯೋ ಇದ್ರೆ ತಾನೇ ಡಿಲೀಟ್ ಆಗ್ಲಿಕ್ಕೆ. ನನ್ ಮಾಡೇ ಇಲ್ಲ, ಸುಮ್ಮನೆ ಹಾಗೆ ಒಂದ್ ಝಲಕ್ ಕೊಟ್ಟೆ ಅಷ್ಟೇ. ನನಗೆ ಗೊತ್ತಿತ್ತು ನಿಮ್ಮ ಹತ್ರನೇ ಇದೆ ಮಾಂಗಲ್ಯ ಅಂತ. ಇಷ್ಟೇ ಧೈರ್ಯ ನಿನಗೆ, ನನ್ ಜೊತೆನೆ ನಾಟಕ ಆಡ್ತೀಯೇನೆ ಅಂತ ಹೇಳಿ ಹೇಳ್ತಾಳೆ. ನೋಡ್ತಾ ಇರು ನಿನ್ಗೆ ಏನ್ ಮಾಡ್ತೀನಿ. ಅವಳನ್ನ ರೊಚ್ಚಿಗೆ ಏಳಿಸ್ತಾಳೆ. ಆ ಎಷ್ಟೇ ಆಗ್ಲಿ ನಿನ್ನಮ್ಮ ಕಳ್ಳಿ ಕೊಲೆಗಾರ್ತಿ, ಆ ಕೊಲೆಗಾರ್ತಿ ಮಗಳು ಇನ್ನೇನಾಗ್ಲಿಕ್ ಸಾಧ್ಯ, ಕೊಲೆಗಾರ್ತಿನೇ ಆಗ್ಲಿಕ್ ಸಾಧ್ಯ, ಅದಕ್ಕೆ ನಿನಗಿಂತ ಬುದ್ಧಿ ಅಂತ ಎಲ್ಲ ಹೇಳಿ ಅವಳನ್ನ ರೊಚ್ಚಿಗೆ ಬಿಡಿಸ್ಬಿಡ್ತಾಳೆ. ಅವಳನ್ನ ಹೊಡಿಯಕ್ಕೆ ಅಂತ ಹೇಳಿ ಕೈ ಎತ್ತುತ್ತಾಳೆ ಅಂಜು. ಕೈ ಎತ್ತಿದ ತಕ್ಷಣ ನೋಡಿ, ಭೂಮಿ ಭೂಮಿಯಾಗಿರೋಲ್ಲ, ಯಾವಾಗ್ಲೂ ಈ ಕೈ ಎತ್ತದನ್ನ ಬಿಟ್ಬಿಡಿ. ಸುಮ್ನೆ ಇನ್ನೊಂದ್ಸಾರಿ ಇದು ಏನ್ ಮಾಡಕ್ಕೂ ಇರಬಾರ್ದು, ಹಾಗ್ ಮಾಡ್ಬಿಡ್ತೀನಿ ಕೈನ, ಹುಷಾರ್ ಅಂತ ಹೇಳಿ ಕೈ ಇಳಿಸ್ತಾಳೆ. ಹೊಡಿತೀಯೇನೆ, ನನ್ನೇ ಹೊಡಿಯಕ್ ಬರ್ತೀಯೇನೆ, ನೋಡ್ತಾ ಇರೆ. ಅವಳು ಸುಮ್ನೆ ರೊಚ್ಚಿಗಿಳಿಸಿ ಪಾಪ ಅವಳು ಹೊಡಿಯೋದು ಇಲ್ಲ. ಯಾವಾಗ ಅವ್ರ ಅಮ್ಮನ ಬಗ್ಗೆ ಕೀಳಾಗಿ ಮಾತಾಡ್ತಾಳ ಹಾಗ ಮಾತ್ರ ಕೈ ಎತ್ತುತ್ತಾಳ ಅಷ್ಟೇ. ಕೊಲೆಗಾರ್ತಿ ಮಗಳು ಅಂದಾಗ ಹೀಗೆಲ್ಲ ಅನ್ಬೇಡಿ ಅಂತೇಳಿ ಮತ್ತೆ ಕೈ ಇಳಿಸ್ಬೇಡ. ಓ ನನ್ನೇ ಹೊಡಿಯಕ್ ಬಂದ್ಯಾ ಮಾಮ್, ನನ್ನ ಕೊಲೆ ಮಾಡಕ್ ಬಂದ್ಲು, ಕೊಲೆ ಮಾಡಕ್ ಬಂದ್ಲು ಭೂಮಿ ಅಂತ ಹೇಳಿ ಕೂದಲೆಲ್ಲ ಕಿತ್ಕೊಂಡು ಹಣೆ ಹಣೆ ಚಚ್ಕೊಳ್ತಾ ಇರ್ತಾಳೆ. ಅಷ್ಟ ನೀವ್ ಈಗೆಲ್ಲ ಹಾಡಿದ್ರೆ ಯಾರು ನಂಬೋಲ್ಲ ಅಂತ ಅಂತಾಳೆ. ಅಷ್ಟರಲ್ಲಿ ಈ ದೇವಿಯಾನಿ ಏನೋ ಮಾಮು ಭೂಮಿ ಕೊಲೆ ಮಾಡ್ತಾ ಇದ್ದಾಳೆ ಅಂತ ಅಂತ ಇದ್ದಾಳೆ. ಸತ್ ಕೇಳ್ತಾ, ಹ್ಞೂ ಹೌದು ಸತ್ ಕೇಳ್ತಾ ಇದೆ ಅಂತ ಅಪೇಕ್ಷೆನು ಅಂತಾಳೆ. ಎಲ್ರು ನಡೀರಿ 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 ಅಂತೇಳಿ ಎಲ್ರು ಓಡ್ ಬರ್ತಾರೆ. ಹೊಡ್ ಬಂದ್ರೆ ಅಲ್ಲಿ ಯಾರ್ ಬಂದ ಅವ್ರು ಎಲ್ರು ಬಂದಾಗ್ಲೂ ಕೂಡ ಅವಳೇನು ಹೊಡಿತಾ ಇರೋದಿಲ್ಲ, ಭೂಮಿ ಎಲ್ಲ ಇವಳೇ ಮಾಡ್ಕೊಳ್ತಾ ಇರ್ತಾಳೆ. ಆದ್ರೆ ಇವರೆಲ್ಲ ಮಾಡಿರೋ ಪ್ಲಾನ್ ಅಲ್ವಾ. ಪಾಪ ಶ್ರವಣು ಬಂದ್ಬಿಡ್ತಾನೆ. ಶ್ರವಣ್ ಬಂದವನೇ ಅವನು ಏನ್ ಹೊಡ್ದ ನನ್ ಮಗಳಿಗೆ ಹೊಡ್ದ ಹೇಳು ಮೊದ್ಲು. ಇಲ್ಲ ನಾನು ಹೊಡ್ದಿಲ್ಲ, ಹೊಡ್ದಿಲ್ಲ ಅಂತಲೇ ಹೇಳ್ತಾಳೆ ದೊಡ್ಡಪ್ಪ ಇವಳು. ಇವಳು ಒಪ್ಕೊಳ್ಳಲ್ಲ, ಇವಳು ಹೊಡ್ದಲ್ಲ ಅಂತಲೇ ಇವಳು ಹೇಳೋದು. ಖಂಡಿತ ನಾನು ಹೊಡೆದಿಲ್ಲ, ಸುಳ್ಳು ಹೇಳ್ತಾ ಇದಾರೆ ಇವರು, ಇವರೆಲ್ಲ ನೋಡಿದಾರೆ. ಇಲ್ಲ ದೊಡ್ಡಪ್ಪ, ಇವರೆಲ್ಲ ನೋಡಿದಾರೆ ನನ್ನ ಹೊಡಿಯಕ್ ಬಂದಿದ್ದನ್ನ, ಹೊಡೆದಿದ್ದನ್ನ ಇವರೆಲ್ಲ ನೋಡಿದೆ. ಇಲ್ಲ ಸರ್, ನಾನು ಖಂಡಿತ ನಾನು ಹೊಡೆದಿಲ್ಲ, ಇವರೆಲ್ಲ ನೋಡಿದಾರೆ, ನಾನು ಹೊಡೆದಿಲ್ಲ ನಾನು ಅಂತೇಳಿ ಎಷ್ಟು ಹೇಳ್ತಾಳೆ. ಎಷ್ಟು ಹೇಳಿ, ಏನ್ ಅಂಜನಾ ಮೇಡಮ್ ಈಗ ಮಾತಾಡ್ತಿಲ್ಲ, ಅಯ್ಯೋ ನಾನಿರಲ್ಲಪ್ಪ ಇನ್ನ, ನಡಿ ಮಾಮ್ ಹೋಗೋಣ, ಮನೆ ಬಿಟ್ಟು ಹೋಗ್ಬಿಡೋಣ ನಡಿ ಅಂತ ಹೇಳಿ ನಾಟಕ ಆಡ್ತಾಳೆ. ಏನ್ ಅಂಜನವ್ರು ಈಗೆಲ್ಲ ಮಾತಾಡ್ತೀರಾ ಅಂತ ಹಿಂಗ್ ಕೈ ಹಿಂಗ್ ಅನ್ಕೊಂಡು ಹೋಗ್ತಾಳೆ ಅಷ್ಟೇ. ಹಂಗ ಅನ್ಕೊಂಡು ಹೋದ ತಕ್ಷಣ ಶ್ರವಣ್ ಕೈ ಹಿಡ್ಕೊಂಡು, ಈ ಮನೇಲಿ ಹುಟ್ಟಿ ಹಾಡು ಬೆಳೆದ ಮಗಳು ಈ ಮನೆಯಲ್ಲೇ ಇರ್ಬೇಕು, ಈ ಮನೆನ ಹಾಳು ಮಾಡಕ್ ಬಂದಿರೋ ನೀನು ಈ ಮನೆಯಿಂದ ಆಚೆ ಹೋಗ್ಬೇಕು ಅಂತ ಹೇಳಿ ಒಂದು ಚೂರು ಕೂಡ ಮಾನವೀಯತೆನೇ ತೋರಿಸ್ದೆ ತೆಗೆದು ತಳ್ಬಿಡ್ತಾನೆ. ಅವಳು ಬಿದ್ಲು ಎದ್ಲು ಅನ್ನೋದು ಕೂಡ ನೋಡೋದಿಲ್ಲ. ಆ ಸಂಗೀತ ಬೇಡ್ಕೊಳ್ತಾಳೆ, ಬಿಡೋ ಬಿಡೋ ಯಾಕೆ ಹಿಂಗ್ ತಳ್ತೀಯ ಬಿಡೋ ಅಂತ ಹೇಳಿ ಹತ್ರ ಬಂದ್ರೆ ಸಂಗೀತನ್ನು ಆ ಕಡೆಗೆ ತಳ್ಬಿಟ್ಟು ಇವಳನ್ನ ತಳ್ಬಿಟ್ಟು ಬಾಗ್ಲಾಕ ಬಿಡ್ತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಪ್ರೋಮೋ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.